ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಮಹಾಭಾರತದಲ್ಲಿ ಬರುವಂಥ ಒಂದು ವಿಶಿಷ್ಟ ಮತ್ತು ವಿಚಿತ್ರವಾದಂಥ ಪಾತ್ರಧಾರಿ ಅಂದರೆ ಅದು ಧೃತರಾಷ್ಟ್ರ ಅವರು. ಈ ಧೃತರಾಷ್ಟ್ರ ಅವ್ರನ್ನ ಕುರುಕ್ಷೇತ್ರ ಯುದ್ಧದ ಖಳನಾಯಕ ಅಂತ ಕರೆದ್ರೂ ಕೂಡ ತಪ್ಪಾಗೋದಿಲ್ಲ. ಹಾಗಾದರೆ ಈ ಖಳನಾಯಕ ಹುಟ್ಟು ಕುರುಡನಾಗಿದ್ದು ಹೇಗೆ? ಹುಟ್ಟಬೇಕಾದ್ರೆ ಕುರುಡನಾಗಿ ಹೇಗೆ ಜನ್ಮವನ್ನು ತಾಳಿದ್ರು ಧೃತರಾಷ್ಟ್ರ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಒಂದು ಕಥೆಯ ಮೂಲಕ ಹೇಳ್ತೀನಿ. ವಿಡಿಯೋ ನೋಡ್ತಾ ಇರುವಂಥವರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹೀಗೆ ಒಂದ್ಸಲ ಈ ಭೀಷ್ಮ ಇದ್ದಾರಲ್ಲ, ಅವರ ತಂದೆ ಶಾಂತನು ಮಹಾರಾಜ ಅಂತೇಳಿ ಇರ್ತಾರೆ. ಈ ಶಾಂತನು ಮಹಾರಾಜನ್ಗೆ ಸತ್ಯವತಿ ಅನ್ನೋ ಹೆಂಡ್ತಿ ಇರ್ತಾಳೆ. ಆಕೆಗೆ ವಿಚಿತ್ರ ವೀರ್ಯ ಅನ್ನೋ ಒಬ್ಬ ಮಗ ಇರ್ತಾನೆ. ಈ ವಿಚಿತ್ರ ವೀರ್ಯನ್ಗೆ ಮದುವೆ ಮಾಡಬೇಕು ಅನ್ನೋ ಕಾರಣದಿಂದ ಈ ಭೀಷ್ಮ ಕಾಶಿಗೆ ಹೋಗಿ ಅಲ್ಲಿ ಅಂಬಿಕಾ ಮತ್ತು ಅಂಬಾಲಿಕೆ ಅನ್ನೋ ಇಬ್ಬರು ಹೆಣ್ಣು ಮಕ್ಕಳನ್ನ ಅಪಹರಣ ಮಾಡಿಕೊಂಡು ಬರ್ತಾರೆ. ಬಂದು ಆ ಇಬ್ಬರನ್ನು ವಿಚಿತ್ರ ವೀರ್ಯನ್ಗೆ ಕೊಟ್ಟು ಮದುವೆಯನ್ನ ಮಾಡ್ತಾರೆ. ಮದುವೆಯಾಗಿ ಒಂದು ಸ್ವಲ್ಪ ದಿನದಲ್ಲೇ ವಿಚಿತ್ರ ವೀರ್ಯ ಯಾವುದೋ ಒಂದು ಕಾರಣಕ್ಕೆ ಅಕಾಲಿಕ ಮರಣವನ್ನು ಹೊಂದ್ತಾನೆ, ಅಂದರೆ ಸತ್ತು ಹೋಗ್ತಾನೆ. ಅವನು ಸತ್ತು ಹೋದ್ಮೇಲೆ ಅವನ ತಾಯಿಯಾದಂಥ ಸತ್ಯವತಿಗೆ ಚಿಂತೆ ಶುರುವಾಗುತ್ತೆ. ನನ್ನ ಮಗ ಹೋದ, ಇನ್ನು ಮುಂದೆ ನನ್ನ ವಂಶವನ್ನು ಬೆಳೆಸೋದು ಹೇಗೆ? ವಂಶ ಅಭಿವೃದ್ಧಿಯ ಬಗ್ಗೆ ಅವಳಿಗೆ ಚಿಂತೆ ಆಗುತ್ತೆ. ಆಗ ಮಹಾಭಾರತದ ವೇದ ವ್ಯಾಸರ ಹತ್ರ ಹೋಗಿ ಆಕೆ ತನ್ನ ಎಲ್ಲ ಕಷ್ಟಗಳನ್ನು ಹೇಳ್ಕೊತಾಳೆ. ಆಗ ಆ ವ್ಯಾಸರು ಹೇಳ್ತಾರೆ, ನಾನು ನಿಮ್ಮ ಇಬ್ಬರು ಸೊಸೆಗಳಿಗೆ ನನ್ನ ದಿವ್ಯ ದೃಷ್ಟಿಯಿಂದ ಮಗುವನ್ನು ಕೊಡ್ತೀನಿ, ನಿಮ್ಮ ವಂಶವನ್ನು ಬೆಳೆಸೋ ಜವಾಬ್ದಾರಿ ನನ್ನದು. ನಾನು ನನ್ನ ದೃಷ್ಟಿಯಿಂದ, ದಿವ್ಯ ದೃಷ್ಟಿಯಿಂದ ಮಕ್ಕಳ ಜನನ ಆಗುವಾಗ ಮಾಡ್ತೀನಿ ಅಂತೇಳಿ ಹೇಳ್ತಾರೆ. ಸರಿ ಆಯಿತು ಅಂತೇಳಿ ಆ ಕಾರ್ಯಕ್ಕೆ ಏನೇನು ಬೇಕೋ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೋತಾರೆ. ಹೀಗೆ ವೇದವ್ಯಾಸರು ಬರ್ತಾರೆ. ಬಂದ ತಕ್ಷಣ ಆ ವ್ಯಾಸರನ್ನು ನೋಡಿದಂಥ ಈ ಅಂಬಿಕೆ ಎದುರುಕೊಂಡು ಕಣ್ಣು ಮುಚ್ಚಿಬಿಡ್ತಾಳೆ. ಆ ಕಣ್ಣು ಮುಚ್ಚಿದ ಕಾರಣ ಅವಳ ಗರ್ಭದಿಂದ ಜನಿಸಿದ ಮಗು ಕುರುಡನಾಗುತ್ತೆ. ಆ ಕುರುಡ ಮಗುನೇ ಧೃತರಾಷ್ಟ್ರ. ಮತ್ತೆ ಈ ಅಂಬಾಲಿಕೆ ಇರ್ತಾಳಲ್ಲ, ಅವಳು ಈ ವ್ಯಾಸರನ್ನ ನೋಡಿ ನಡುಗಿ ಹೋಗ್ತಾಳೆ, ತುಂಬ ಎದುರ್ಕೋತಾಳೆ, ಭಯವನ್ನ ಪಡ್ತಾಳೆ. ಆ ಭಯದಿಂದ ಅವಳ ಹೊಟ್ಟೆಯಲ್ಲಿ ಹುಟ್ಟುವಂಥ ಮಗು ದುರ್ಬಲ ಆಗಿ ಹುಟ್ಟುತ್ತೆ. ಆ ಮಗುನೇ ಪಾಂಡುರಾಜ. ಈ ಪಾಂಡುರಾಜ ಹುಟ್ಟಿದಾಗಿನಿಂದ ಕೊನೆಯವರೆಗೂ ಕೂಡ ದುರ್ಬಲನಾಗೆ ಉಳ್ಕೋತಾನೆ. ಇಷ್ಟು ಈ ಧೃತರಾಷ್ಟ್ರ ಯಾಕೆ ಕುರುಡನಾಗಿ ಹುಟ್ಟದ ಅಂತ. ಇದರಿಂದ ಇನ್ನೂ ಒಂದು ಕತೆ ಇದೆ. ಧೃತರಾಷ್ಟ್ರನ ಪೂರ್ವ ಜನ್ಮದ ಒಂದು ಕತೆ ಇದೆ. ಆ ಕಾರಣದಿಂದ ಕೂಡ ಈ ಧೃತರಾಷ್ಟ್ರ ಕುರುಡನಾಗಿ ಹುಟ್ಟದ ಅನ್ನೋದು ಒಂದು ನಂಬಿಕೆ ಇದೆ. ಹಾಗಾದ್ರೆ ಆ ಕತೆ ಏನು ಅಂತ ನೋಡೋಣ.
ಹೀಗೆ ಹಿಂದಿನ ಜನ್ಮದಲ್ಲಿ ಧೃತರಾಷ್ಟ್ರ ಒಬ್ಬ ಕೆಟ್ಟ ರಾಜನಾಗಿರ್ತಾನೆ. ಅಲ್ಲಿ ಈ ಪ್ರಜೆಗಳಿಗೆ ಹಿಂಸೆಯನ್ನು ಕೊಡೋದು, ಅವ್ರಿಗೆ ತೊಂದರೆಯನ್ನು ಕೊಡೋದು, ಕಷ್ಟಗಳನ್ನು ಕೊಡೋದ್ರ ಮೂಲಕ ಕಾಣಿಕೆಗಳನ್ನು ತಗೊಳ್ಳೋ ಅಂಥ ಕೆಲಸವನ್ನ ಈ ಧೃತರಾಷ್ಟ್ರ ಹಿಂದಿನ ಜನ್ಮದಲ್ಲಿ ಮಾಡ್ತಾ ಇರ್ತಾನೆ. ಇದರಿಂದ ಆ ರಾಜ್ಯದ ಎಲ್ಲ ಜನಗಳು, ಪ್ರಜೆಗಳು ಆತನಿಗೆ ಶಾಪವನ್ನ ಹಾಕ್ತಾ ಇರ್ತಾರೆ. ಜೊತೆಗೆ ಒಂದ್ಸಲ ಈ ರಾಜ ಕಾಡಿಗೆ ಬೇಟೆ ಆಡೋಕೆ ಅಂತೇಳಿ ಹೋಗ್ತಾನೆ. ಹೋಗ್ಬೇಕಾದ್ರೆ ತನ್ನ ಜೊತೆಗೆ ಸೇವಕರನ್ನು ಕೂಡ ಕರ್ಕೊಂಡು ಹೋಗಿರ್ತಾನೆ. ಆ ಕಾಡಲ್ಲಿ ಒಂದು ಹಂಸ ಪಕ್ಷಿ ತನ್ನ ಮರಿಗಳ ಜೊತೆಗೆ ಹೋಗ್ತಾ ಇರುತ್ತೆ. ಅದನ್ನು ನೋಡ್ದಂತ ಈ ಧೃತರಾಷ್ಟ್ರ ಸೇವಕರಿಗೆ ಹೇಳ್ತಾನೆ, ನೀವು ಈಗಲೇ ಆ ಹಂಸದ ಕಣ್ಣುಗಳನ್ನ ಕಿತ್ತಾಕ್ಬೇಕು, ಮತ್ತೆ ಆ ಪಕ್ಷಿಗಳೆಲ್ಲವನ್ನ ಸಾಯಿಸ್ಬೇಕು ಅಂತೇಳಿ ಆಜ್ಞೆಯನ್ನ ಮಾಡ್ತಾನೆ. ಆ ರಾಜನ ಆಜ್ಞೆಯಂತೆ ಆ ಸೇವಕರು ಹಂಸ ಪಕ್ಷಿಯ ಕಣ್ಣುಗಳನ್ನ ಕಿತ್ತಾಕ್ತಾರೆ, ಮತ್ತೆ ಅದ್ರ ಜೊತೆಗೆ ಆ ಪಕ್ಷಿಯ ಮರಿಗಳನ್ನ ಕೂಡ ವಧೆ ಮಾಡ್ತಾರೆ. ಆಗ ಆ ಹಂಸ ಪಕ್ಷಿ ಕಣ್ಣೀರಾಗ್ತಾ ದುಃಖದಿಂದ ಹೇಳುತ್ತೆ, ನೀನು ನನ್ನನ್ನು ಕೊಂದಿದೀಯ, ಜೊತೆಗೆ ನನ್ನ ಮಕ್ಕಳನ್ನು ಕೂಡ ಕೊಲ್ದಿದೀಯ. ನಿನಗೆ ಗೊತ್ತಿರಬೇಕು, ಪುತ್ರ ಶೋಕಂ ನಿರಂತರಂ ಅನ್ನೋ ಮಾತು ನೀನು ಕೇಳಿರ್ತೀಯ. ಇವತ್ತು ನಿನ್ನಿಂದ ನನಗೇನು ನೋವಾಯ್ತೋ, ನಿನ್ನಿಂದ ನನಗೆಷ್ಟು ಕಷ್ಟ ಆಯ್ತೋ, ಇವತ್ತು ನನಗೆ ಎಂಥ ಪರಿಸ್ಥಿತಿ ಬಂದಿದೆಯೋ ಇದೇ ಪರಿಸ್ಥಿತಿ ಮುಂದೆ ನಿನಗೂ ಕೂಡ ಬರುತ್ತೆ ಅಂತೇಳಿ ಆ ಹಂಸ ಪಕ್ಷಿ ಈ ಧೃತರಾಷ್ಟ್ರನಿಗೆ ಶಾಪವನ್ನು ಕೊಡುತ್ತೆ. ಈ ಹಂಸ ಪಕ್ಷಿಯ ಶಾಪದ ಫಲವಾಗಿ ಈ ಧೃತರಾಷ್ಟ್ರ ಮುಂದಿನ ಜನ್ಮದಲ್ಲಿ ಕುರುಡನಾಗಿ ಜನ್ಮವನ್ನ ತಾಳ್ತಾನೆ. ಅಲ್ಲಿ ಹಂಸ ಪಕ್ಷಿಯ ಕಣ್ಣುಗಳನ್ನ ಕಿತ್ತಾಕಿರ್ತಾನಲ್ಲ, ಅದೇ ಕಾರಣಕ್ಕೆ ಇವನು ಕುರುಡನಾಗಿ ಜನ್ಮವನ್ನ ತಾಳ್ತಾನೆ. ಮತ್ತೆ ಕುರುಕ್ಷೇತ್ರ ಯುದ್ಧದಲ್ಲಿ ಈ ಧೃತರಾಷ್ಟ್ರನ ಎಲ್ಲ ಮಕ್ಕಳು ಅಲ್ಲಿ ಮರಣವನ್ನ ಹೊಂದುತ್ತಾರೆ. ಅಲ್ಲಿ ಹಿಂದಿನ ಜನ್ಮದಲ್ಲಿ ಹಂಸ ಪಕ್ಷಿಯ ಮರಿಗಳೆಲ್ಲವನ್ನ ಸಾಯಿಸಿರ್ತಾನಲ್ಲ, ಅದೇ ಕಾರಣದಿಂದ ಇಲ್ಲಿ ಈತ ತನ್ನ ಎಲ್ಲ ಮಕ್ಕಳನ್ನ ಕೂಡ ಕುರುಕ್ಷೇತ್ರ ಯುದ್ಧದಲ್ಲಿ ಕಳ್ಕೊತಾನೆ. ಇಷ್ಟು ಈ ಕತೆ. ಒಟ್ನಲ್ಲಿ ಎಲ್ಲ ಒಂದ್ ಕಡೆ ಈ ಕುರುಕ್ಷೇತ್ರ ಯುದ್ಧದ ಮಹಾ ಖಳನಾಯಕ ಅದು ಧೃತರಾಷ್ಟ್ರನೇ ಅಂತ ಇಲ್ಲಿ ಹೇಳ್ಬೋದು. ಇಷ್ಟು ಈ ಕತೆ. ಹೇಗೆ ಧೃತರಾಷ್ಟ್ರ ಕುರುಡನಾಗಿ ಹುಟ್ಟುದ, ತಾನು ಮಾಡಿದಂಥ ತಪ್ಪಿನಿಂದ ಮತ್ತೆ ಪುತ್ರ ವ್ಯಾಮೋಹದಿಂದ ಹೇಗೆ ತನ್ನ ಮಕ್ಕಳನ್ನೆಲ್ಲ ಕಳ್ಕೊಂಡ ಅನ್ನೋದು ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಈ ವಿಡಿಯೋ, ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ಮತ್ತೊಂದು ವಿಶೇಷವಾದ ವಿಷಯ ಜೊತೆ ಮತ್ತೊಂದು ವಿಡಿಯೋವನ್ನು ಮಾಡ್ತೀನಿ. ಹೀಗೆ ನನ್ನ ಎಲ್ಲ ವಿಡಿಯೋಗಳನ್ನು ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.